ನಮ್ಮ ಚಾನಲ್ ವೀಕ್ಷಿಸುತ್ತಿರುವ ಎಲ್ಲ ಜನತೆಗೆ ನಮಸ್ಕಾರಗಳು. ಇವತ್ತಿನ ರೆಸಿಪಿ ಸಬ್ಬಕ್ಕಿ ಅಥವಾ ಸಾಬುದಾನಿ ರೆಸಿಪಿ. ಸಾಬುದಾನಿ 1 ಕಪ್ಪು, ಶೇಂಗಾ ಒಂದು ಸ್ವಲ್ಪ, ಶೇಂಗಾ ನೀಟಾಗಿ ಹುರ್ಕೋಬೇಕು ಒಂದು ಸ್ವಲ್ಪ, ಭಾಳ ಕಪ್ಪಾಗಿನೂ ಹುರಿಬಾರ್ದು. ನೀಟಾಗಿ ಸ್ವಲ್ಪ ಹುರ್ಕೋತಿರ್ಬೇಕು, ಕೈ ಆಡಿಸ್ಕೋತಿರ್ಬೇಕು. ತರಿ ತರಿಯಾಗಿ ಸ್ವಲ್ಪ ಮಿಕ್ಸಿಗೂ ಹಾಕೋಬೇಕದು. ಹುರಿದ ನಂತರ ತೆಗಿಬೇಕೀಗ. ತೆಗೆದಾದ ನಂತರ ಅದು ಸಿಪ್ಪೆ ಎಲ್ಲ ಕ್ಲೀನ್ ಮಾಡಿ ತಕ್ಕೋಬೇಕು. ತೆಗೆದು ಸ್ವಲ್ಪ ತರಿ ತರಿಯಾಗಿ ಮಿಕ್ಸಿಗೆ ಹಾಕೋದು. ಮಿಕ್ಸಿಗೆ ಹಾಕಿಟ್ಟು ಸಾಬುದಾನಿ ಎಲ್ಲ ತೆಗೆದು ಒಂದು ಪ್ಲೇಟ್ನಾಗ ತಕ್ಕೋಬೇಕದು. ಎಲ್ಲ ನೀರು ತೆಗೆದು, ನೀರೆಲ್ಲ ಜಾಂಗ್ ತೆಗೆಯೋದು. ತೆಗೆದು ಒಂದು ಪ್ಲೇಟ್ನಾಗ ತಕ್ಕೊಂಡು ಒಂದು ಬೊಗಣಿ ಇಟ್ಟು ಅದ್ರೊಳಗೆ ಒಂದು 3 ಸ್ಪೂನ, 2ರಿಂದ 3 ಸ್ಪೂನ ತುಪ್ಪ ಹಾಕಬೇಕು. ತುಪ್ಪ ಹಾಕಿದ ನಂತರ ಒಂದು ಏಲಕ್ಕಿ ಪೌಡ್ರ್ ಇದ್ರೆ ಯೂಸ್ ಮಾಡ್ಬೋದು, ಇರಲಿಲ್ಲ ಅಂದ್ರೆ ಸ್ವಲ್ಪ ಒಂದು ಅಥವಾ 2 ಏಲಕ್ಕಿ ಹಾಕಬೇಕು. ಒಂದೆರಡು ಏಲಕ್ಕಿ ಹಾಕಿದ ನಂತರ ಅದು ಎಣ್ಣೆ ಕಾಯ್ದಿರ್ತದೆ. ಕಾಯ್ದದ ಅದು ನೋಡಿಕೊಂಡು ಅದು ಸಬ್ಬಕ್ಕಿ ಹಾಕಬೇಕೀಗ. ಇನ್ನೂ ಬಿಸಿ ಆಗಿಲ್ಲ ಎಣ್ಣೆ, ಎಣ್ಣೆ ಅಥವಾ ತುಪ್ಪ. ಸಬ್ಬಕ್ಕಿ ಹಾಕಬೇಕೀಗ. ಸಬ್ಬಕ್ಕಿ ಹಾಕಿ ಸ್ವಲ್ಪ ಕೆಳಗ ಮ್ಯಾಗ ಎಲ್ಲ ನೀಟಾಗಿ ತಿರುಗಿಸ್ಬೇಕು. ಹಾಗೆ ಕೈ ಆಡಿಸ್ತಾ ಇರ್ಬೇಕು ಸ್ವಲ್ಪ. ನೀಟಾಗಿ ಕೈ ಆಡಿಸಿದ ನಂತರ ಉಪವಾಸಕ್ಕೆ ಭಾಳ ಶ್ರೇಷ್ಠವಾದದ್ದು ನವರಾತ್ರಿಗೆ. ಒಂದು 3 ಸ್ಪೂನ್ ಸಕ್ಕರೆ ಹಾಕ್ಬೇಕು ಇದಕ್ಕೆ. ಸ್ವೀಟ್ ಇರೋದ್ರಿಂದ ಒಂದು 3 ಸ್ಪೂನ್ ಸಕ್ಕರೆ. ಇದಕ್ಕೆ ನಮಗೆ ಎಷ್ಟು ನೋಡ್ಕೊಂಡು ಹಾಕ್ಬೇಕು ಸಕ್ಕರೆ. ನಮ್ಮ ಸಾಬುದಾನಿ ಎಷ್ಟು ಅದಾವ ನೋಡ್ಕೊಂಡು ಅದಕ್ಕೆ ಸ್ವೀಟಿಗೆ ತಕ್ಕಂಗೆ ಸಕ್ಕರೆ ಹಾಕಬೇಕು. ಒಂದು 3 ಸ್ಪೂನ ಅಥವಾ 2 ಸ್ಪೂನ ಶೇಂಗಾ ನಿಮ್ಗೆ ಇಷ್ಟ ಆದರೆ ಇನ್ನೂ ಜಾಸ್ತಿ ಹಾಕೋಬೋದು. ಶೇಂಗಾ ಪೌಡ್ರ್ ಹಾಕಬೇಕು. ಭಾಳ ಸಣ್ಣನೂ ಮಾಡಬಾರ್ದು ಶೇಂಗಾ, ಸ್ವಲ್ಪ ಭಾಳ ದಪ್ಪನೂ ಇರಬಾರ್ದು, ಮೀಡಿಯಮ್ ಶೇಂಗಾ ಹಾಕ್ಕೊಂಡು ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಭಾಳ ಟೇಸ್ಟಾಗಿರ್ತದೆ ಇದು. ತಿಂದು ಕಮೆಂಟ್ ಮಾಡಿ ಹೇಳ್ರಿ. ಉಪವಾಸ ಇದ್ದವ್ರಿಗೆ ಸೂಪರಾಗಿರ್ತದೆ ಇದು. ಒಂದು ಈಗೆಲ್ಲ ತಿರುಗಿಸಿದ ನಂತರ ಮ್ಯಾಗ ಮುಚ್ಚಿಡಬೇಕು ಒಂದು 2 ನಿಮಿಷ. ಭಾಳ ಬೇಗ ಆಗ್ತದೆ ಇದು. ಒಂದು 5-6 ನಿಮಿಷದಾಗ ಆಗಿಬಿಟ್ಟಿರ್ತದೆ. ಆಯ್ತು, ಮ್ಯಾಗಿಂದೆಲ್ಲ ತೆಗೆದು ಮತ್ತೊಂದು ಸ್ವಲ್ಪ ಕೆಳಗ ಮ್ಯಾಗ ತಿರುಗಿಸಿ ರುಚಿಯಾಗಿಯೂ ಇರ್ತದೆ. ಕೆಳಗ ಮ್ಯಾಗ ತಿರುಗಿಸಿ ಇನ್ನೊಂದು ಸ್ವಲ್ಪ ತಿರುಗಿಸ್ಬೇಕು. ಸಬ್ಬಕ್ಕಿ ಅಥವಾ ಸಾಬುದಾನಿ ತಿನ್ನಲು ರೆಡಿಯಾಗಿದೆ. Thank you.